ಮುನವಳ್ಳಿ ಪಟ್ಟಣದ ಪೊಲೀಸ್ ಹೊರ ಠಾಣೆಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಶಾಂತಿ ಸಭೆ. ಈ ಮೊಹರಂ ಹಬ್ಬವನ್ನ ಹಿಂದೂ ಹಾಗೂ ಮುಸ್ಲಿಂ ಸಮಾಜದವರು ಒಂದಾಗಿ ಆಚರಿಸ್ತೇವೆ. ನಮ್ಮ ಮುಸ್ಲಿಂ ಸಮಾಜಕ್ಕಿಂತ ಇನ್ನೂ ಹೆಚ್ಚಾಗಿ ಹಿಂದೂ ಸಮಾಜದ ಬಾಂಧವರು ಈ ಹಬ್ಬವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾರೆ. ಇದು ಭಾವೈಕ್ಯತೆಯ ಪ್ರತೀಕವಾದಂತಹ ಹಬ್ಬ. ಯಾವುದೇ ಒಂದು ಜಾತಿ ಭೇದ ಭಾವವಿಲ್ಲದೆ ಶಾಂತಿಯುತವಾಗಿ ಭಾವೈಕ್ಯತೆಯಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಎಲ್ಲರೂ ಒಟ್ಟುಗೂಡಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿ ಹಬ್ಬವನ್ನು ಆಚರಿಸಬೇಕೆಂದು ಮಾತನಾಡಿ ಡಾಕ್ಟರ್ ಬಶೀರ್ ಅಹಮದ್ ಬೈರೇಕ್ದಾರ್ ಸ್ಪಷ್ಟನೆ ನೀಡಿದರು. ಈ ಶಾಂತಿ ಸಭೆಯಲ್ಲಿ ಸವದತ್ತಿ ಪೊಲೀಸ್ ಠಾಣೆ ಸಿಪಿಐ ಧರ್ಮಾಕರ್ ಧರ್ಮಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಪಿಎಸ್ಐ ಕಲ್ಮೇಶ್ ಬನ್ನೂರ್ ಮತ್ತು ಮುಖ್ಯ ಅತಿಥಿಗಳಾಗಿ ಅಂಬರೀಶ್ ಯಲಿಗಾರ್ ಉಪಸ್ಥಿತಿ. ಈ ಪೊಲೀಸ್ ಠಾಣೆಯಲ್ಲಿ ಆಯೋಜಿಸಲಾಗಿದ್ದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಸವದತ್ತಿ ಪೊಲೀಸ್ ಠಾಣೆ ಸಿಪಿಐ ಅವರು, ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಂಡು ಯಾವುದೇ ತರಹ ಅಹಿತಕರ ಘಟನೆಗಳು ನಡೆಯದ ಹಾಗೆ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಿ ಹಬ್ಬವನ್ನು ಆಚರಣೆ ಮಾಡಬೇಕೆಂದು ಸೂಚನೆ ನೀಡಿದರು. ಈ ಶಾಂತಿ ಸಭೆಯಲ್ಲಿ ಮುಸ್ಲಿಂ ಸಮಾಜದ ಹಾಗೂ ಹಿಂದೂ ಸಮಾಜದ ಹಿರಿಯರು, ಗಣ್ಯರು, ಯುವಕರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ನಮ್ಮ ಹಿರಿಯರು ಯಾವ ರೀತಿ ಅವರು ಧೈರ್ಯದಿಂದ ಆ ಧರ್ಮ ಯುದ್ಧದಲ್ಲಿ ಹೋರಾಟ ಮಾಡಿದಾರ, ಅದನ್ನ ನೆನೆಸ್ಕೊಡುವಂತ ಒಂದು ದಿನ ಅಂತ ಹೇಳ್ಬೋದು ಬಂಧುಗಳೇ. ಅದಕ್ಕಾಗಿ ಹೋದ ವರ್ಷ ಕೂಡ ಬಹಳಷ್ಟು ಅಚ್ಚುಕಟ್ಟಾಗಿ ಬಹಳ ಒಂದು ಶಾಂತಿ ರೀತಿಯಿಂದ ಒಂದು ನಮ್ಮ ಈ ಮೊಹರಂ ಹಬ್ಬ ಆಚರಣೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಯಾವುದೇ ಒಂದು ಜಾತಿ ಮತ ಧರ್ಮವಿಲ್ಲದೆ ಎಲ್ಲರೂ ಕೂಡ ಒಂದಾಗಿ ಒಗ್ಗಟ್ಟಾಗಿ ಒಂದು ಏನು ಒಂದು ತ್ಯಾಗದ ಹಬ್ಬ ಇದೆ ಮೊಹರಮನ್ನ ನಾವು ನೀವು ಕೂಡಿ ಎಲ್ಲರೂ ಒಗ್ಗಟ್ಟಿನಿಂದ ಆಚರಿಸೋಣ ಅನ್ನುವಂತ ಮಾತನ್ನು ಹೇಳಿ ಸರ್, ನಮ್ಮಲ್ಲಿ ಟೋಟಲ್ ಒಂದು ಐದು ಡೋಲಿ ದೇವರಿದ್ದಾರೆ, ಮೂರು ಪಂಜಾ ದೇವರದಾರ. ಯಾವುದೇ ಒಂದು ಅಂತ ಒಂದು ಅಹಿತಕರ ಘಟನೆಗಳು ನಡೆಯುವುದಿಲ್ಲ. ಅದಕ್ಕಾಗಿ ಸಂಬಂಧಪಟ್ಟಂತ ಒಂದು ಇವತ್ತು ನಮ್ಮ ಮೀರಾಸ ಬಯಾರ್ ಏನ್ ಅಧ್ಯಕ್ಷರದಾರ ಅವ್ರ ನೇತೃತ್ವದಲ್ಲಿ ಎಲ್ಲ ತಂಜೀಮ್ ಕಮಿಟಿಯವರು ಒಂದು ನಿರ್ಧಾರಗಳನ್ನು ತೆಗೆದುಕೊಟ್ಟಿದ್ದಾರೆ. ಅದರ ಒಂದು ಕಾಪಿಯನ್ನು ತಾವು ನಮ್ ನಾವು ನಿಮಗೆ ಕೊಡ್ತೀವಿ. ಸೊ ಅದೇ ಪ್ರಕಾರವಾಗಿ ಎಲ್ಲ ಕಮಿಟಿಯವರಿಗೂ ಕೂಡ ನಾವು ಅದನ್ನ ಆ ಕಾಪಿಯನ್ನು ಕೊಡ್ತೀವಿ. ಅದೇ ಪ್ರಕಾರವಾಗಿ ಏನ್ ಹೋದ ವರ್ಷ ಇದ್ದು ಅದೇ ರೀತಿಯಾಗಿ ಯಾವುದೇ ಒಂದು ಬದಲಾವಣೆಗಳಿಲ್ಲ. ಅದೇ ರೀತಿಯಾಗಿ ಶಾಂತಿ ರೀತಿಯಿಂದ ನಾವು ಅದನ್ನ ಆಚರಣೆ ಮಾಡ್ಕೊಂಡ್ ಬರ್ತೀವಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಈ ಶಾಂತಿಯ ಸಂಕೇತವಾದಂತ, ತ್ಯಾಗದ ಸಂಕೇತವಾದಂತ ಮೊಹರಂ ಹಬ್ಬವನ್ನ ಯಾವುದೋ ಒಂದು ಜಾತಿ ಅಥವಾ ಧರ್ಮಕ್ಕೆ ಮೀಸಲಿಡದ ನಾವು ನೀವು ಕೂಡಿ ಒಂದು ಶಾಂತಿ ರೀತಿಯಿಂದ ಆಚರಿಸೋಣ ಅನ್ನುವಂತ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳುತ್ತೇನೆ.
ಪ್ರತಿ ಹಬ್ಬಕ್ಕೂ ನಾವು ಈ ಮೀಟಿಂಗ್ ಕರೀದಾಗೈತಿ, ಇದನ್ನ ಮಾತಾಡೋದಾಗೈತಿ. ಈ ಮೀಟಿಂಗ್ ಕರೀದನ್ನ ಕಡಿಮೆ ಮಾಡ್ಬಿಡು ಸರ್. ಯಾಕಂದ್ರೆ ನಮ್ಮ ಊರಾಗ ಯಾವ ಹಂಗೇನು ಆಗತ್ತಿಲ್ಲ, ಯಾವುದೋ ಒಂದು ಆದ ಘಟನೆ ಅದ ಮರುಕಳ್ಸಾಕತ್ತೈತಿ. ಅದಕ್ಕೆ ಏನೈತಿ, ಎಲ್ಲಾರು ಇಲ್ಲಿ ಬರಾರು ಯಾರು ಏನು ಮಾಡೋದು ಅಂತ ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಅಲ್ಲಿ ಯಾರೋ ಏನೋ ಮಾಡ್ತಿರ್ತಾರೆ. ಅದಕ್ಕೆ ಸಾವ್ಕಾರ ಹೇಳಿದಂಗ ಯಾವ್ದೋ ಒಂದು ಹಬ್ಬ ಹರಿದಿನ ಇರ್ಲಿ, ಬಿಫೋರ್ ಮೂರ್ ತಿಂಗಳ. ಈಗ ನಮಗೂ ಆಸೆ, ನಾವು ಸಣ್ಣವರಿದ್ದ ನೋಡ್ತಿದ್ವಿ, ಡೋಲಿ ಎಬ್ಸ್ಕೊಂಬರು ರಾತ್ರಿ ಹನ್ನೆರಡು ಮಟ ಕಾಯ್ತಿದ್ವಿ, ಒಳ್ಳೆ ಹಬ್ಬಕ್ಕಿತ್ತು. ಆದ್ರೆ ಈಗ ನೋಡಕ್ ಆಗವಲ್ತು. ಅದು ಎಬ್ಸೋ ವಿಚಾರ ಇದ್ರ ಸಾವ್ಕಾರ ಹೇಳಿದಂಗ ಬಿಫೋರ್ ಎರಡ್ ತಿಂಗಳು ಮೂರ್ ತಿಂಗಳು ಊರಾಗ ಸಮಾಜದ ಹಿರಿಯರ್ತಾರು ಕೂಡಿಸ್ಕೊಂಡ ಚರ್ಚೆ ಮಾಡಿ ಎಬ್ಸೋದಾದ್ರೆ ಎಬ್ಸ್ಲಿ, ಏನ್ ತಕರಲ್ಲ. ಯಾರ್ದು ಎಲ್ಲಾರು ಎಬ್ಸ್ಬೇಕಂತಾರೆ, ಯಾರು ಜವಾಬ್ದಾರಿ ತಗೊಳಾರಿಲ್ಲ. ಜವಾಬ್ದಾರಿ ತಗೊಂಡ್ರೆ ಕೆಲಸ ಆಕ್ಕಾವ. ಹಂಗಾಗಿ ಹುಡುಗರು ಕೈಯಾಗ ಕೊಟ್ರ ಈಗ ನಮ್ಮಂತ ಹುಡುಗರು ಏನ್ ಕೇಳಿದ್ರ ಮಾತಾಡ್ ಕೆಲಸ ಹ್ಞೂ ಅಂತ ಹೋಗಾರ ಕರೆ. ಯಾರು ನಾ ಜವಾಬ್ದಾರಿ ಯಾರು ಬೇಕಲ್ರಿ. ಎಬ್ಸುನಂತ ಹಿಂದೆ ಹೇಳ್ತೇವೆ, ಮುಂದ್ ಜವಾಬ್ದಾರಿ ತಗೊಳೋರು ಯಾರು ಇರುದಿಲ್ಲ. ಬರುವಂತ ದಿನಮಾನದೊಳಗ ಮುನ್ನೋಳಿಂದ ಈ ಪೀಸ್ ಮೀಟಿಂಗ್ ಅಂತಾರಲ್ಲ, ಇದನ್ನ ಕಡಿಮೆನ ಮಾಡಿಸ್ಬಿಡುನ್ರಿ. ಯಾವ್ದು ಅಲ್ಲೇ ಯಾಕ ಆಗ್ಲಿ ಒಮ್ಮೆ ನೋಡುನ್ ಇನ್ನೊಮ್ಮೆ. ಯಾಕಂತಂದ್ರ ಆ, ಗೊತ್ತೈತಿ ಯಾರು ಮಾಡೋರು ಇಲ್ಲಿ ಬರುದಿಲ್ಲ, ಬಂದವ್ರು ಯಾರು ಅಲ್ಲೇ ಮಾಡೋದಿಲ್ಲ. ಎರಡ್ ಸಲ ಇದ್ದ ಹೇಳಿದೆ ಹೇಳುದು, ಕೇಳಿದೆ ಕೇಳೋದಕ್ಕಂತ ದಯವಿಟ್ಟು ಎಲ್ಲಾರು ಶಾಂತಿ ರೀತಿಯಿಂದ ಎಲ್ಲಾ ಹಬ್ಬ ಆಚರಣೆ ಆಗಾಕತ್ತಾವು. ಇದು ಒಂದು ಹಬ್ಬ ಚಾಲೂ ಆಗ್ಲಿ. ಓಕಳಿ ಅಂತೂ ಚಾಲೂ ಐತಿ, ಗಣೇಶ ಹಬ್ಬ ಚಾಲೂ ಐತಿ. ಇದೊಂದು ಹಬ್ಬ ನಮ್ಮ ಊರಾಗ ಈಗ ಇಲ್ದಂಗ ಆಗಿದ್ದ, ಇದು ಒಂದು ಹಬ್ಬ ಹಬ್ಬ ಚಾಲೂ ಆಗ್ಲಿ. ದಯವಿಟ್ಟು ಮುಸ್ಲಿಂ ಕಮಿಟಿ ಅವ್ರು ಏನಿದ್ರಲ್ಲ, ಬಿಫೋರ್ ಊರಾಗ ಯಾರು ಇರ್ತಾರೆ ಮಾಡ್ಕೋತ ಬಂದಾರ ಅಂತ ನಿಮ್ಗೆ ಗೊತ್ತೈತಿ. ಒಂದ್ಸಲ ನೀವು ಅವ್ರನ್ನ ಕರೆದು ನೀವೇ ಡಿಸ್ಕಷನ್ ಮಾಡಿ, ಸಣ್ಣ ಹುಡುಗರ್ನ ಯಾರು ತಗೋಬೇಡ್ರಿ, ದೊಡ್ಡವರಷ್ಟೇ ಡಿಸ್ಕಷನ್ ಮಾಡಿದ್ದ ಅದು ಹ್ಞೂ ಅಂತೇಳಿ ಹೊರಗೆ ಆಗ್ಲಿಲ್ಲ ನಾವು ಕುಡಿಯಲ್ಪ. ಮತ್ ಕೂಡಿದ್ದೀವಿ, ಅವ್ರು ಬೇಡ ಅಂದ್ರೆ ಇವ್ರು ಬೇಡ ಅಂದ್ರೆ ಅನ್ನೋದು ಬೇಡ, ಮತ್ತೊಬ್ರು ತಲೆ ಕಟ್ಟೋದು ಬೇಡ. ಅದಕ್ಕೆ ದಯವಿಟ್ಟು ಸಾವುಕಾರ ಅಂತ ಊರಾಗ ಹಿರಿಯರು ಬಾಳ್ ಮಂದಿ ಅದಾರ, ಗೌಡ್ರು, ಅವ್ರನ್ನೂ ಕೂಡಿಸ್ಕೋರಿ, ಒಂದ್ ಡಿಸ್ಕಷನ್ ಮಾಡ್ರಿ. ಬಾಳ ಒಳ್ಳೆ ಹಬ್ಬ ಸರ್. ಮುನ್ವಳ್ಳ್ಯಾಗ ನಮ್ಮ ಜಿಲ್ಲಾದೊಳಗ ಹುಡುಕಾಡ್ಕೊಂಡ್ ಬರ್ಬೇಕು ಮುನವಳ್ಳಿ ಒಳಗ ಅಂತ ಒಂದು ಹಬ್ಬಕ್ಕಿತ್ರಿ ಇದು. ಅದಕ್ಕ ಅದಕ್ಕೆ ಹಬ್ಬ ಚಾಲೂ ಮಾಡೋದ ಒಳ್ಳೇದಂತ ಹೇಳ್ತಾನೆ. ಆದ್ರೆ ಹಿರಿಯರು ಒಪ್ಪಿಗೆ ತಗೋರಿ, ಹುಡುಗರ ಮೇಲೆ ಬಿಡಬೇಡ್ರಿ. ನಾವು ಹುಡುಗರನ್ನ ಯಾಕಂದ್ರೆ ನಾವು ಹೇಳ್ತೇವೆ ಹೋಗ್ತೇವಿ, ಮುಂದೆ ಜವಾಬ್ದಾರಿ ತೊಗೊಳೋ ಹಿರಿಯರು ಇರ್ತಾರ. ದಯವಿಟ್ಟು ಎಲ್ಲಾ ಸಮಾಜ ಹಿರಿಯರನ್ನ ಕೂಡಿಸ್ಕೊಂಡ ಮಾತಾಡಿ ಕ್ಯಾಸ ಈ ಹಬ್ಬಕ್ಕೊಂದು ಆಚರಣೆ ಮಾಡಕ್ ಒಂದು ಅವಕಾಶ ಕೊಡೋರಿ. ಡಿಪಾರ್ಟ್ಮೆಂಟ್ ಅಂತ ನಮ್ಮ ಸರ್ಕಾರಕ್ಕೆ ಇದ್ದೇ ಇರ್ತಾರ. ಮೊದಲ.
ಮುನವಳ್ಳಿಯ ಪಟ್ಟಣದ ಎಲ್ಲ ಹಿರಿಯರೇ ಮತ್ತು ಎಲ್ಲ ಯುವಕರೇ, ಈ ಒಂದು ಸಭೆ ಪ್ರತಿ ವರ್ಷದಂತೆ ಎಲ್ಲ ನಾವು ಏನೇ ಹಬ್ಬ ಇದ್ರು ಮುನವಳ್ಳಿದ ಒಂದು ಶಾಂತಿ ಸಭೆಯನ್ನ ಮಾಡಬೇಕಾಗೈತಿ. ನೀವು ಬೇಡ ಅಂದ್ರೂ ನಾವು ಮಾಡಬೇಕಿದನ್ನ. ಯಾಕಂತಂದ್ರ ಇದೊಂದು ಈಗ ಈಗ ನೀವು ಎಲ್ಲ ಹೇಳಿದಂಗ ಮೊದಲಾದ್ರೂ ಇದೊಂದು ಅದೊಂದು ಹೆಸರು ಕೂತ್ಬಿಟ್ಟೈತೆ ಮುನವಳ್ಳಿದು. ಅದ ಎಲ್ಲ ನೀವು ಮಾತಾಡಿದ್ರಿ, ಅಥವಾ ಹೆಸರು ಹೋಗ ಹೋಗ್ಬೇಕಾದ್ರೆ ನೀವೆಲ್ಲ ಶಾಂತ ರೀತಿಯಿಂದ ಮಾತಾ ಹಬ್ಬ ಆಚರಿಸ್ತೀರ ಅಂತ ನಮಗೂ ಗೊತ್ತೈತಿ. ಯಾಕಂದ್ರೆ ನಾವು ಬಂದು ಈಗ ಒಂದೂವರೆ ವರ್ಷ ಆಯ್ತು ನೋಡಾಕತ್ತೀವಿ. ಎಲ್ಲ ಹಿರಿಯರಾಗ್ಲಿ ಏನಂತ ಸಂದರ್ಭ ಬಂದಾಗ ಒಗ್ಗಟ್ಟಾಗಿ ಏನೋ ಸಣ್ಣ ಪುಟ್ಟ ಸಮಸ್ಯೆ ಇದ್ರೂ ಕೂಡ ಸರಿ ಮಾಡ್ತೀರಿ. ಅದೇ ರೀತಿ ನಾವು ನಮ್ಮ ಇಲಾಖೆಗೆ ಅದನ್ನ ನೀವು ಲಾಸ್ಟ್ ಟೈಮ್ ಮಾತಾಡಿದ್ರಿ, ಮೊಹರಂ ಟೈಮ್ಗೆ ಬಂದಾಗ ಡೋಲಿ ಸರಿ ಎಬ್ಸೋನು ಅಂತ ಹೇಳಿ ಅಂದಾಗ ಅವಾಗ ಡಿ ಎಸ್ ಪಿ ಸಾಹೇಬರು ಬಂದಿದ್ರು. ಅವಾಗೆಲ್ಲ ನಾವು ನಮ್ಮ ಇಲಾಖೆ ವತಿಯಿಂದ ನಿಮ್ಗ ನೀವು ಅದನ್ನ ತೀರ್ಮಾನ ಮಾಡ್ಕೋರಿ. ಯಾಕಂದ್ರೆ ಇದು ಒಂದೇ ದಿವಸ ಆಗುದಲ್ಲ. ಈಗ ಇಪ್ಪತ್ತೆರಡು ವರ್ಷದಿಂದ ಈಗ ಆಗಿದ್ದನ್ನ ಮತ್ತೆ ಸ್ಟಾರ್ಟ್ ಮಾಡ್ಬೇಕಾದ್ರ ನಮ್ಮ ಲೆವೆಲ್ ನಮ್ಮ ಹಂತದಾಗ ಇರಂಗಿಲ್ಲ. ನೀವು ಅದನ್ನ ಸ್ವಲ್ಪ ಅಡ್ವಾನ್ಸ್ ಆಗಿ ನೀವು ಪ್ರಿಪೇರ್ ಆಗ್ರಿ. ನಿಮ್ಮ ಕಮಿಟಿ ಲೆವೆಲ್ದಾಗ ಮೊದಲು ತೀರ್ಮಾನ ಮಾಡ್ಕೋರಿ. ಎಲ್ಲ ಹಿರಿಯರು ಕೂಡಿ ಇಲ್ಲಿ ಊರನವರೆಲ್ಲ ತೀರ್ಮಾನ ಮಾಡ್ಕೊಂಡು ನೀವು ಠಾಣೆಗೆ ಬಂದ್ರ ನಮ್ಮ ಪೊಲೀಸ್ ಇಲಾಖೆಯಿಂದ ಏನ್ ಸಹಕಾರ ಮಾಡ್ಬೇಕು ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಅದ್ಯಾಕೋ ಅವರು ಸುಮ್ಮನೆ ಆದ್ರು. ಹಿಂಗಾಗಿ ನಾವು ಅದನ್ನ ನಾವು ಸುಮ್ಮ ಆಗ್ಬೇಕಾಗಿ ಬಂತು. ನಾವಾಗಿ ಕರೆದ ಕೇಳೋದು ಸರಿಯಲ್ಲ ಅಂತೇಳಿ ನಾವು ಸುಮ್ಮಾದೀವಿ. ಅದಕ್ಕ ಇನ್ನಾದ್ರೂ ನೆಕ್ಸ್ಟ್ ಹಬ್ಬದ ಸಂದರ್ಭಕ್ಕಾದ್ರ ಹಬ್ಬ.
ನೀವು ಈಗ ಇದು ಜಾತ್ರೆ ಮುಗೀತಂತಾರ, ಹೊಳ್ಳಿ ಒಂದು ತಿಂಗಳು ಬಿಟ್ಟು ಕೂಡಲೇ ನಿಮ್ ಪ್ರೊಸೆಸ್ ಇರ್ತಾವ, ಅವ್ನ ಮುಗಿಸ್ರಿ. ಜಾತ್ರೆ ಮುಗಿಸಿ ಅವನ ಮುಂದಿನ ಕಾರ್ಯಾಚರಣೆಗೆ ಐತ್ಲ, ನೀವು ಅವಾಗಿಂದನ ಅದಕ್ಕೆ ಅನುವು ಆಗ್ಬೇಕು. ಎಲ್ಲರೂ ಬಂದ ನಮ್ದು ಈ ಕಾರ್ಯಕ್ರಮ ಮಾಡತ್ತೀವಿ, ಇಲ್ಲಿ ಏನಾಗಂಗಿಲ್ಲ, ಹಿಂಗ್ ನೋಡ್ಕೊಳಕತ್ತೀವಿ ಅಂತೇಳಿ ಜವಾಬ್ದಾರಿ ತಗೊಂತ ಅದನ್ನ ತಿಳಿ ಮಾಡ್ಕೊಂತ ಬರ್ರಿ. ಮುಂದಿನ ಸಲ ಡೋಲಿ ಎಬ್ಸೋದು ಅಂತ ಒಂದು ವಿಚಾರಕ್ಕೆ ನಿಂತ್ರಿ. ಆದ್ರೆ ಇಲ್ಲಿವರೆಗೂ ಯಾರು ಮಾಡಿಲ್ಲ ಅಂದ್ರೆ ನಿಮ್ಗೆ ಯಾರಿಗೂ ಅದ್ರ ಬಗ್ಗೆ ಆಸಕ್ತಿ ಇಲ್ಲ. ನೀವೆಲ್ಲಾರು ಬಂದ ಇಲ್ಲಿ ಬಂದ ಮೇಲೆ ಮಾತಾಡೋ ಬರಕ್ಕಿಲ್ಲ ಆದ್ ಬೇಕಾಗಿಲ್ಲ. ನೇರವಾಗಿ ಹೇಳ್ತಾನೆ. ಯಾಕೆ ಹೇಳ್ತಂದ್ರ ನಿಮಗದು ಜಾತ್ರೆ ಮಾಡುವಂತ ಸಂದರ್ಭ ಎಲ್ಲಾರ ಮನಸ್ಸಿನಾಗ ಮೂಡ್ಬೇಕ. ಹಬ್ಬದ ದಿವಸ ಅಷ್ಟ, ಒಂದ್ ವಾರದಾಗಲ್ಲ. ಅದನ್ನ ಒಂದ್ ವರ್ಷಗಟ್ಟಲೆ ಪೂರ್ವ ತಯಾರಿ ಮಾಡ್ಕೊರಿ. ಮುಂದೆ ನಿಮ್ಗೆ ಏನೈತ್ಲ, ಊರಿನ ಹಿರಿಯರು ಇರ್ತಾರ, ಆಮೇಲೆ ಐತ್ಲ ಇಲಾಖೆ ಸಿಬ್ಬಂದಿ ಇರತಿ, ಮುನವಳ್ಳಿ ಐತ್ಲ ಒಪ್ಪಿ ಐತಿ. ಇನ್ನ ಎಲ್ಲಾ ರೀತಿಯಿಂದ ನಿಮ್ಗೆ ಸಹಕಾರ ಕೊಟ್ರು ನೀವು ಮಾಡ್ಕೊಂಡಿಲ್ಲ ಅಂದಾಗ ಅದಕ್ಕ ಅಧಿಕಾರಿಗಳು ಹೊಣೆಗಾರಲ್ಲ, ನೀವ ಭಕ್ತರ ಹೊಣೆಗಾರ. ನಿಮಗೆ ದೇವ್ರ ಮೇಲೆ ಎಷ್ಟು ಭಕ್ತಿ ಐತೆ ಅನ್ನೋದು ನಿಮ್ಗೆ ಗುರ್ತ. ಅದ್ರ ಸಲುವಾಗಿ ಇನ್ನು ಮೇಲಾದ್ರು ಅದನ್ನ ಸುಧಾರಣೆ ಮಾಡ್ಕೊರಿ. ಸುಧಾರಣೆ ಮಾಡ್ಕೊಂಡ ಇನ್ ಮುಂದ ಬರ್ತಕ್ಕಂತ ದಿನಮಾನದೊಳಗ ಎಲ್ಲಾರು ಅದಕ್ಕೆಲ್ಲ ಎಲ್ಲಾ ಡೋಲಿನೂ ಇವತ್ತ ಒಂದೊಂದ್ ಕಡೆ ಹಿಂದೂಗಳನ್ನ ಹೆಚ್ಚಿಗೆ ಆಚರಣೆ ಮಾಡ್ತಾರೆ. ನೀವು ಇಲ್ಲಿ ಬಂದಿದ್ರಲ್ಲ, ಈಗೆಲ್ಲ ಮುಸ್ಲಿಂ ಸಮಾಜದವ್ರ ಅಂತಂತೇನಲ್ಲ, ಎಲ್ಲಾ ಹಿಂದೂಗಳನ್ನ ಎಲ್ಲಾ ಕಡೆನೂ ನಾವು ನೋಡಿದಾಗ ಎಲ್ಲಾ ಹೆಚ್ಚಿನ ಪ್ರಮಾಣದೊಳಗೈತ್ಲ ನೈಂಟಿ ಪರ್ಸೆಂಟ್ ಎಲ್ಲ ಹಿಂದೂ ಮಂದಿನೇ ಇರ್ತಾರೆ ಜಾತ್ರೆ ಒಳಗೆ. ಹೌದಾ? ನೀವು ಅಲ್ಲಿ ಪೂಜೆ ಪುನಸ್ಕಾರ ಮಾಡ್ತೀರಿ, ಅದ್ರ ಅದಂತ ಒಪ್ಪಂತ ಮಾತ. ಆದ್ರ ಅದ್ ಮಾಡ್ತಿರಲ್ಲ, ಮಾಡಿದ್ರೆ ಇನ್ನೂ ಅದ್ಲ ವಿಜೃಂಭಣೆ ಮಾಡೋಣ, ನಾವು ಅದಕ್ಕೆ ಸಹಕಾರ ಕೊಡ್ತೀವಿ. ಎಲ್ಲಾ ರೀತಿಯಿಂದ ನಿಮ್ಗೆ ಏನ್ ಬೇಕಂತೀರಿ ಅದಕ್ಕೆ ಎಲ್ಲಾ ರೀತಿಯಿಂದ ಸಹಕಾರ ಕೊಡಕ್ ನಾವು ತಯಾರಿದ್ದೀವಿ ಅಂತ ಹೇಳ್ಕ್ಯಾರ ಈ ಕಾರ್ಯಕ್ರಮಕ್ಕೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ತುಂಬ ಧನ್ಯವಾದ ತಿಳಿಸುತ್ತಾ ಒಂದೆರಡು ಮಾತು.
ಹಂಗ ಮಾಡೋದು ಜಾತ್ರೆ ಮಾಡೋದಾರ ಹಂಗ ಹಿಂಗ ಜಾತ್ರೆ ಮಾಡೋದು ಬೇಡ. ಅವ ಒಬ್ಬ ಏ ತಗೋ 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 ಓಡ್ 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 ಅಂತಿರ್ತಾನ ಡೋಲಿ ತಗೊಂಡ್. ತಪ್ಪೌದಿಲ್ಲ ಅದು. ಏನಕ್ಕೇನು ಅನಾಹುತ ಆದ್ರೆ ಜವಾಬ್ದಾರಿ ಯಾರು? ಜವಾಬ್ದಾರಿ ಬೇಕಲ್ಲ. ಆಗುದ್ರ ಕರೆ, ಆದ್ರೂ ಮುಂದೆ ಆದ್ರೆ ಅದಕ್ಕೆ ಆ ಜವಾಬ್ದಾರಿ ಅವ್ರು ಸ ಯಾರು ಹೊರದಿಲ್ಲ, ನಾವು ಹೊರದಿಲ್ಲ, ನಿಮ್ಮ ಲೀಡರ್ಗಳು ಹೊರದಿಲ್ಲ. ಮತ್ತೆ ಅವ್ರ ಸಾಹೇಬ್ರು ತಮ್ಮ ಕೆಲಸ ಏನೈತಿ ಅವ್ರು ತಾವು ಕೆಲಸ ಮಾಡಕ್ ಚಲೋ ಆಗ್ತೈತಿ. ಈಗ ಒಮ್ಮೆ ಮಾಡಿದ್ದನ್ನ ಎಂಟು ವರ್ಷ ಅನುಭವಿಸ್ಯಾರ ಗೊತ್ತೈತಿ ನಿಮ್ಗೆ ಗೊತ್ತ ಎಲ್ಲರಿಗೂ. ಎಂಟು ವರ್ಷ ಅಡ್ಡಾಡ್ಯಾರ ಅನ್ನೋದು ಗೊತ್ತೈತಿ. ಅದಕ್ಕೆ ದಯವಿಟ್ಟು ಏನೈತ್ಲ, ನೀವು ಮಾಡತ್ತೀನಿ ಡೋಲಿ ಹಬ್ಸತ್ತನ ಅಂತಂದ್ರ ಮೊದ್ಲೇಕ ಒಂದ್ ಮೂರ್ನಾಲ್ಕು ತಿಂಗಳು ಏನೈತ್ಲ ಅದ್ ಕುಂತ್ಕ್ಯಾರ ಸವಿಸ್ತಾರವಾಗಿ ಕೊಡ್ರಿ, ಮೀಟಿಂಗ್ ಮಾಡ್ರಿ, ಚಂದ ಎಲ್ಲಾರು ಕುಡ್ಕೊಂಡು ನಾವು ನೀವು ಎಲ್ಲಾರು ಕುಡ್ಕೊಂಡ್ ಕ್ಯಾರ ಚಂದಿಗೆ ಮೊಹರಂ ಮಾಡೋನು. ಮೊಹರಂ ಎಲ್ಲರಿಗೂ ನಾವು ಈ ಶುಭಾಶಯ ಹೇಳ್ತಾರ. ಒಂದೆರಡು ಮಾತು ಮುಗಿಸ್ತೀನಿ.
ಈಗ ವರ್ಷ ಯಾವ ರೀತಿ ಇರ್ತೈತಿ ಅದೇ ರೀತಿ ಮೊಹರಂ ಆಚರಣೆ ಮಾಡೋದಂತ ನಿನ್ನೆ ನಮ್ಮ ಸಭೆದೊಳಗೆ ನಾವು ನಿರ್ಧಾರ ಮಾಡೇವು.
ಮಾತಾಡೋದು.
ಅದೇ ಪ್ರಕಾರ ಆಕತ್ತಂತ ನಾವು ಆಶೆ.